ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಎಪಿಸೋಡ್ನಲ್ಲಿ ಒಂದು ವಿಭಿನ್ನವಾಗಿರುವಂಥ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೆ ಒಳ್ಳೆ ವಿಶ್ಲೇಷಣೆಗಳನ್ನು ತೆಗೆದುಕೊಂಡು ಬರ್ತೀನಿ. ನಾವು ಈ ಎಪಿಸೋಡ್ನಲ್ಲಿ ಮಾತಾಡ್ತಾ ಇರೋದು ಧನುರಾಶಿ ಬಗ್ಗೆ. ಧನುರಾಶಿನ ಇಂಗ್ಲೀಷ್ನಲ್ಲಿ ಸಜಿಟೇರಿಯಸ್ ಅಂತಲೂ ಕರೀತಾರೆ. ಹಾಗೂ ಈ ರಾಶಿಯ ತತ್ವ ಬಂದು ಅಗ್ನಿ ತತ್ವ ಆಗಿರುತ್ತೆ. ಹಾಗೂ ಈ ರಾಶಿಯ ಅಧಿಪತಿ ಗ್ರಹ ಬಂದು ಗುರುವಾಗಿರ್ತಾನೆ. ಈ ರಾಶಿಯ ಸ್ವಭಾವ ಚಂಚಲ ಸ್ವಭಾವ ಆಗಿರುತ್ತೆ. ಹಾಗೂ ಈ ರಾಶಿಗೆ ಆಗು ಬರುವ ಅಂತೂ ಬಣ್ಣ ಅಂದರೆ ಹಸಿರು ಮತ್ತು ಬಂಗಾರದ ಬಣ್ಣ ಆಗಿರುತ್ತೆ. ಹಾಗೂ ಈ ರಾಶಿಯ ಅನುಕೂಲ ಅಂಕ ಬಂದು ಮೂರು, ಐದು ಮತ್ತು ಆರು. ಅನುಕೂಲ ದಿನಗಳು ಗುರುವಾರ ಮತ್ತು ಮಂಗಳವಾರ. ಅನುಕೂಲ ರತ್ನ ಬಂದು ಯೆಲ್ಲೋ ಸಫೈರ್ ಆಗಿರುತ್ತೆ. ಅನುಕೂಲ ದಿಕ್ಕು ಬಂದು ಪೂರ್ವ ದಿಕ್ಕಾಗಿರುತ್ತೆ. ಧನುರಾಶಿಗೆ ಗುರು ಅಧಿಪತಿ ಗ್ರಹ ಆಗಿರೋದ್ರಿಂದ ಅವರು ಜ್ಞಾನ, ಧರ್ಮ, ಶ್ರದ್ಧೆ, ವಿದ್ಯೆ, ಪವಿತ್ರತೆ, ಭಾಗ್ಯ ಇವೆಲ್ಲವನ್ನು ಸೂಚಿಸ್ತಾನೆ. ಈ ರಾಶಿ ಅದ್ ಅಗ್ನಿತತ್ವದ ರಾಶಿಯಾಗಿರೋದ್ರಿಂದ ಚಂಚಲವಾದ ಮನಸ್ಸು, ದೊಡ್ಡ ಕನಸು ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಹೊಂದಿರುವ ಶಕ್ತಿಯುತ ರಾಶಿಯಾಗಿರುತ್ತಿದೆ. ಧನುರಾಶಿಯವರು ತುಂಬ ಧೈರ್ಯವಂತರಾಗಿರ್ತಾರೆ. ಎಲ್ಲಿ ಹೋದ್ರೂ ಧೈರ್ಯದಿಂದ ಮಾತಾಡ್ತಾರೆ, ನೇರವಾಗಿ ಮಾತಾಡ್ತಾರೆ. ಇವರು ಸತ್ಯವನ್ನು ಪ್ರೀತಿಸುವವರ ಜನರಾಗಿರ್ತಾರೆ. ನಿಮಗೆ ಒಂದೇ ಕಡೆ ಇರುವ ಜೀವನ ಇಷ್ಟ ಆಗೋದಿಲ್ಲ. ನಿಮಗೆ ಸ್ವಾತಂತ್ರ್ಯ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಈ ರಾಶಿಯವರಿಗೆ ಜ್ಞಾನ, ಪ್ರವಾಸ, ಆಧ್ಯಾತ್ಮ ಇವೆಲ್ಲ ನಿಮಗೆ ಬಲವಾದ ಆಕರ್ಷಣೆ ಕೊಡುತ್ತೆ. ಎಲ್ಲವನ್ನ ತಿಳ್ಕೊಳ್ಳೋಣ ಅನ್ನೋ ಕುತೂಹಲ ನಿಮಗೆ ತುಂಬ ಜಾಸ್ತಿ ಇರುತ್ತೆ. ಇನ್ನು ವೈಯಕ್ತಿಕ ಜೀವನ ನೋಡೋದಾದರೆ, ನೀವು ವೈಯಕ್ತಿಕ ಜೀವನದಲ್ಲಿ ಕೆಲವೊಮ್ಮೆ ನೀವು ಅತಿಯಾದ ಓಪನ್ ಮೈಂಡೆಡ್ ಆಗಿರ್ತೀರ. ಆದರೆ ಇಷ್ಟಪಡುವವರ ಮೇಲಂತೂ ತುಂಬ ಕಾಳಜಿ ಇರುತ್ತೆ. ನಿಮಗೆ ತುಂಬ ಸ್ನೇಹಿತರಿರ್ತಾರೆ. ಆದರೆ ನಿಜವಾದ ಒಬ್ಬ ಸ್ನೇಹಿತನನ್ನು ನೀವು ತುಂಬ ಹತ್ರದಿಂದ ಇಟ್ಕೊಂಡು ತುಂಬ ಪ್ರೀತಿಸ್ತೀರ. ಗುರುಗ್ರಹ ನಿಮ್ಮ ವ್ಯಕ್ತಿತ್ವದ ಮೆರುಗು ಕೊಡ್ತಾ ಇರ್ತಾನೆ. ನೀವು ಧಾರ್ಮಿಕರಾಗಿರ್ತೀರಿ. ಹರಟೆ ಹೊಡೆಯೋದು, ಹೊಸನ ಹೊಸದನ್ನು ಕಲಿಯೋದು ನೀವು ತುಂಬ ಇಷ್ಟಪಡ್ತೀರಾ. ಇನ್ನು ಉದ್ಯೋಗದ ವಿಚಾರಕ್ಕೆ ಅಂತ ಬಂದರೆ, ಧನುರಾಶಿಯವರಿಗೆ ಶಿಕ್ಷಣ ಮತ್ತು ಪ್ರವಾಸಕ್ಕೆ ಸಂಬಂಧಪಟ್ಟಿರುವಂಥ ಕೆಲಸಗಳು ಮತ್ತು ಲೇಖಕ, ಮೌಲ್ಯಧಾರಿತ ಉದ್ಯೋಗಗಳು ದೊಡ್ಡ ಭವಿಷ್ಯ ಇದೆ. ಧನುರಾಶಿಯಲ್ಲಿ ಗುರು ಗುರುಬಲವಿರೋ ಸಮಯದಲ್ಲಿ ನೀವು ವಿದೇಶ ಕೆಲಸ ಅಥವಾ ಶಿಕ್ಷಣದಲ್ಲಿ ಯಶಸ್ಸು ಕಾಣಬಹುದು. ಇನ್ನು ಹಣ ಮತ್ತು ಸಂಪತ್ತು ವಿಚಾರಕ್ಕೆ ಅಂತ ಬಂದರೆ, ಹಣ ನಿಮ್ಮನ್ನು ಹಿಂಬಾಲಿಸುತ್ತೆ. ಆದರೆ ನೀವು ಹಣವನ್ನು ಉಳಿಸ್ಕೊಳ್ಳುವವರು ಅಲ್ಲ. ನಿಮ್ಮ ಜೀವನದಲ್ಲಿ ಖರ್ಚು ಜಾಸ್ತಿ, ಯಾಕೆಂದರೆ ನಿಮಗೆ ದಾನ ಮಾಡುವ ಮನಸ್ಸು ತುಂಬ ಇರುತ್ತೆ. ನಿಮ್ಮಲ್ಲಿ ಶನಿ ಮತ್ತು ಬೃಹಸ್ಪತಿ ಎರಡೂ ರಾಶಿಚಕ್ರದಲ್ಲಿ ಉತ್ತಮ ಸ್ಥಾನದಲ್ಲಿದ್ದರೆ ನೀವು ಸ್ಥಿರ ಆರ್ಥಿಕ ಸ್ಥಿತಿಯನ್ನು ಹೊಂದಿರಬಹುದು. ಇನ್ನು ಧನುರಾಶಿಯ ಪ್ರೀತಿ ಮತ್ತು ಜೀವನ ಸಂಬಂಧಗಳ ವಿಚಾರಕ್ಕೆ ಅಂತ ಬಂದರೆ, ಧನುರಾಶಿಯವರು ಪ್ರೀತಿಯಲ್ಲಿ ಖುಷಿಯಾಗೋದು ಮುಖ್ಯ ಅಂತ ತಿಳ್ಕೊಂಡಿರ್ತಾರೆ. ನಿಮ್ಮ ಜೊತೆಗಿನ ಸಂಬಂಧದಲ್ಲಿ ಮನಸ್ಸು ಮುಕ್ತವಾಗಿರುತ್ತೆ. ಆದರೆ ಕೆಲವೊಮ್ಮೆ ಹೆಚ್ಚು ಓಪನ್ ಆಗಿ ಮಾತಾಡೋದ್ರಿಂದ ಕೆಲವೊಮ್ಮೆ ಸಮಸ್ಯೆ ಉಂಟಾಗಬಹುದು. ನೀವು ನಿಮ್ಮ ಪಾರ್ಟ್ನರ್ ಜೊತೆ ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿರ್ತೀರ. ಅದು ಒಂದು ಒಳ್ಳೆ ವಿಚಾರ ಆಗಿರುತ್ತೆ.
ಇನ್ನು ಧನು ರಾಶಿಯ ಪಾಸಿಟಿವ್ ಮತ್ತು ನೆಗೆಟಿವ್ ಗುಣಗಳನ್ನ ನೋಡ್ಕೊಂಬರೋಣ. ಪಾಸಿಟಿವ್ ಗುಣಗಳು, ಅವರು ಧೈರ್ಯವಂತರಾಗಿರ್ತಾರೆ, ಸತ್ಯ ಮಾತಾಡ್ತಾರೆ, ಜ್ಞಾನಕ್ಕೆ ತುಂಬ ಆಸೆ ಪಡ್ತಾರೆ, ಅವರು ಕನಸು ಕಾಣೋದನ್ನ ಮುಟ್ಬೇಕನ್ನೋ ಆಸೆ ಇರುತ್ತೆ, ಧಾರ್ಮಿಕ ಚಿಂತನಶೀಲತೆ ಇರುತ್ತೆ, ಜೀವನದಲ್ಲಿ ದೊಡ್ಡದನ್ನು ಸಾಧನೆ ಮಾಡಬೇಕನ್ನೋ ಆಸೆ ತುಂಬ ಇರುತ್ತೆ. ನೆಗೆಟಿವ್ ವಿಚಾರಕ್ಕೆ ಅಂತ ಬಂದರೆ ಇವ್ರ ಮನಸ್ಸಿಗೆ ಏನು ಬರುತ್ತೋ ಅದನ್ನೇ ಡೈರೆಕ್ಟಾಗಿ ಮಾತಾಡ್ತಾರೆ. ಎದುರುಗಡೆಯವರಿಗೆ ನೋವಾಗುತ್ತೋ ಇಲ್ವೋ ಅನ್ನೋದನ್ನ ಅವರು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ. ಸತತ ಚಂಚಲತೆ ಇರುತ್ತೆ, ಯಾವಾಗಲೂ ಒಂದೇ ಕಡೆ ಇರೋದಿಲ್ಲ ಇವರು, ತುಂಬ ಸುತ್ತಬೇಕು ಅನ್ನೋ ಆಸೆ ಇರುತ್ತೆ ಇವರಿಗೆ. ಇನ್ನು ಧನುಸ್ ರಾಶಿಯವರಿಗೆ ಕೆಲವೊಂದು ಪರಿಹಾರ ಹೇಳೋದಾದರೆ, ಪ್ರತಿ ಗುರುವಾರ ಬಿಳಿ ಬಟ್ಟೆ ಧರಿಸಿ ಹಸಿರು ಹಣ್ಣನ್ನು ಯಾರಿಗಾರು ದಾರ ದಾನ ಮಾಡಿ. ಇನ್ನು ಧನುಸ್ಸು ರಾಶಿಯವರಿಗೆ ಒಂದು ಅಂತಿಮ ಸಂದೇಶ ಕೊಡೋದಾದರೆ, ನಿಮ್ಮ ಜೀವನದಲ್ಲಿ ಜ್ಞಾನದ ಜ್ಯೋತಿ ಯಾವಾಗಲೂ ಬೆಳಗ್ತಾ ಇರುತ್ತೆ. ಅದನ್ನು ನಂಬಿ, ಅದು ನಿಮಗೆ ಸರಿದಾರಿ ತೋರಿಸುತ್ತೆ. ನಿಮ್ಮ ಧೈರ್ಯ, ನಿಮ್ಮ ಜ್ಞಾನ, ನಿಮ್ಮ ಧರ್ಮಪರತೆ ಇವುಗಳು ನಿಮಗೆ ಬದುಕಿನಲ್ಲಿ ಯಶಸ್ಸಿನ ದಾರಿನ ತೋರಿಸ್ಕೊಡುತ್ತೆ. ನೀವು ಕನಸು ಕಾಣೋದು ತಪ್ಪಲ್ಲ, ಅದನ್ನು ನಂಬಿ ಪೂರೈಸೋ ಶಕ್ತಿ ನಿಮಗಿದೆ. ಗುರು ಬಲವಾದಾಗ ನೀವು ಇನ್ನೊಬ್ಬರಿಗೆ ಮಾರ್ಗದರ್ಶಕರಾಗಬಹುದು. ನಿಮ್ಮ ಮೇಲೆ ವಿಶ್ವಾಸವಿಟ್ಟು ಧೈರ್ಯದಿಂದ ನಡೀತಾರೆ, ತುಂಬ ಒಳ್ಳೆಯದಾಗತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟೇ. ಇಷ್ಟು ಇಷ್ಟ ಆಗಿದ್ದರೆ ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ. ಎಲ್ಲ ರಾಶಿಗಳ ಸತ್ಯಮಯ ಸೌಂದರ್ಯಮಯ ವಿಶ್ಲೇಷಣೆಗಾಗಿ ಈ ಚಾನಲ್ನ ಫಾಲೋ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಧನುರಾಶಿಯ ಸ್ನೇಹಿತರಿಗೆ ಕಳಿಸ್ಕೊಡಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.